ಬಹುಶಃ ನನ್ನ ಮಾಧ್ಯಮದ ಮುಖಾಂತರ ಇವತ್ತೊಂದು ಸರ್ಕಾರಕ್ಕೆ ಮತ್ತೊಂದು ಸವಾಲನ್ನು ಹಾಕಿದ್ದೇನೆ. ನಮ್ಮ ಕೂಗಿನಂತೆ ಎಲ್ಲೆಲ್ಲೋ ಯಾರ್ಯಾರೋ ಸತ್ರೆ ಏನೇನೋ ಒಂದು ವಿಶೇಷ ತನಿಖೆ ನಡೆದಿದೆ, ಮಾಡಬಾರ್ದೇದ್ ಮಾಡಿದ್ರಲ್ಲ ಎಸ್ ಐ ಟಿ ರಚನೆ ಮಾಡ್ತೀರಾ, ಇದಕ್ಕೂ ಕೂಡ ಯಾಕೆಂದ್ರೆ ಅಮೂಲ್ಯವಾದಂತ ಜೀವ, ರೈತರಿಗೂ ಜೀವ ಇಲ್ವೇ, ನಾನು ಪರಿಹಾರ ಕೊಡ್ತೀನಿ ನೀವು ಸಾಯಕ್ ರೆಡಿ ಇರಿ ಅನ್ನೋ ಧೋರಣೆ ಬೇಡ ಅಂತೇಳಿ ನಮಗೊಂದು ಎಸ್ ಐ ಟಿ ತನಿಖೆ ಆಗ್ಬೇಕು ಅಂತ ಕೇಳಿದ್ವಿ. ಸರ್ಕಾರ ಆಲ್ರೆಡಿ ಎಸ್ ಐ ಟಿ ತನಿಖೆ ಮಾಡಿದೆ. ಸೊ ಅದಕ್ಕೆ ಸೂಕ್ತವಾದಂತ ಸಫಾರಿಗಳನ್ನ ನಿಲ್ಲಿಸಿ ಸಫಾರಿಗಳಿಗೆ ಬಳಸ್ಕೊಡ್ತಿರ್ತಕ್ಕಂಥ ಎಲ್ಲ ವೆಹಿಕಲ್ಗಳನ್ನ ಹಾಗೆ ಫೋರ್ಸ್ಗಳನ್ನ, ಅಂದ್ರೆ ವಾಚರ್ಸ್ ಆಗ್ಬೋದು, ಸಫಾರಿಗೆ ಬಳಸ್ತಿರ್ತಕ್ಕಂಥ ಎಲ್ಲಾ ಟೀಮನ್ನ ಇವತ್ತು ಏನು ಕೂಂಬಿಂಗ್ ಕಾರ್ಯಾಚರಣೆಗೆ ಬಳಸ್ಕೋತೀವಿ ಅಂತ ಹೇಳಿದ್ರು. ಬಹುಶಃ ಅದು ಬಳಸ್ಕೊಳ್ತಿದ್ದಾರೆ. ನಾನು ಸರ್ಕಾರವನ್ನ ಗೌರವಿಸ್ತೇನೆ. ಹಾಗೆ ಬಹಳ ಮುಖ್ಯವಾಗಿ ಅರಣ್ಯದ ಅಂಚಿನಲ್ಲಿರ್ತಕ್ಕಂಥ ನನ್ನ ಕೊತ್ತೆಗಾಲ ಗ್ರಾಮದ ಮುಖಾಂತರ ನನ್ನ ಸರ್ಕಾರಕ್ಕೆ ಒಂದು ತುಂಬು ಹೃದಯದ ಮನವಿಯನ್ನ ಮಾಡ್ತೇನೆ. ಬಹುಶಃ ಒಂದೇ ತಿಂಗಳಿನಲ್ಲಿ ಕೇವಲ ಇಪ್ಪತ್ತು ಇಪ್ಪತ್ತೈದು ದಿನಗಳಲ್ಲಿ ನಾಲ್ಕು ಸಾವಾಗಿದೆ. ಒಬ್ರು ಇನ್ನೂ ಸಾವು ನಡುವೆ ಬದುಕಿ ಹೋರಾಟ ಮಾಡ್ತಿದ್ದಾರೆ. ಬಹುಶಃ ಅವ್ರು ಇದ್ರೂ ಕೂಡ ಬದುಕಲಿಕ್ಕೆ ಕಷ್ಟ ಆಗೋ ಪರಿಸ್ಥಿತಿಯಲ್ಲಿ ಅವರು ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೋತಿದ್ದಾರೆ. ಈ ನಿಟ್ಟಿನಲ್ಲಿ ನೀವು ಕೊಡ್ತಿರ್ತಕ್ಕಂಥ ಇಪ್ಪತ್ತು ಲಕ್ಷದಿಂದ ಅಮೂಲ್ಯವಾದಂತ ಜೀವವನ್ನ ತರಲಿಕ್ಕೆ ಸಾಧ್ಯನೇ ಇಲ್ಲ. ಒಂದ್ ಕೋಟಿ ಕೊಟ್ಟರು ಕೂಡ ತರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನನ್ನ ಕೊತ್ತೆಗಾಲ ಗ್ರಾಮದ ಎಲ್ಲ ನನ್ನ ಅನ್ನದಾತರ ಸಮ್ಮುಖದಲ್ಲಿ ಸರ್ಕಾರಕ್ಕೆ ಈ ಕಾಡು ಪ್ರಾಣಿ ಮತ್ತು ಮಾನವ ಸಂಘರ್ಷಕ್ಕೆ ಒಂದು ಶಾಶ್ವತವಾದಂತ ಪರಿಹಾರನ ಕೊಡೋದ್ರ ಮುಖಾಂತರ ಒಂದು ನೆಮ್ಮದಿಯುತವಾದಂತ ವಾತಾವರಣವನ್ನ ಕಾಡಂಚಲ್ಲಿ ವಾಸ ಮಾಡ್ತಿರ್ತಕ್ಕಂಥ ನನ್ನ ರೈತರಿಗೆ ನೀವು ಸೂಕ್ತವಾಗಿ ಮಾಡ್ಕೊಡ್ಬೇಕು. ಒಂದು ಕಡೆ ಬೆಳೆ ಹಾನಿ, ಇನ್ನೊಂದು ಕಡೆ ಪ್ರಾಣಹಾನಿ ಆಗ್ತಿದೆ. ಯಾವುದೇ ಸಂದರ್ಭದಲ್ಲೂ ಸೂಕ್ತವಾದಂತ ಸಮಯಕ್ಕೆ ಸಂಯೋಜಿತವಾದಂತ ಪರಿಹಾರವನ್ನ ಒದಗಿಸ್ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗ್ತಾ ಇದೆ. ಈ ವಿಫಲತೆಯಿಂದ ಇವತ್ತು ನನ್ನ ಅನ್ನದಾತ ಬಲಿಪಶು ಆಗ್ತಿದ್ದಾನೆ. ನಾನಿವತ್ತು ಒಂದು ಪ್ರಾರ್ಥನೆಯನ್ನ ಮಾಡ್ತೇನೆ. ಈ ಇಲ್ಲಿವರೆಗೆ ಯಾರು ಧ್ವನಿ ಎತ್ತಿಲ್ಲ, ನಾನ್ ಧ್ವನಿ ಎತ್ತುತ್ತಾ ಇದ್ದೀನಿ ಈ ಪುಣ್ಯಭೂಮಿ ಕರ್ಮಭೂಮಿಯಿಂದ. ಬಹುಶಃ ಇದನ್ನ ರಾಜ್ಯ ಸರ್ಕಾರದ ಕೈಲಿ ನಿಭಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಮ್ಮ ಮನವರಿಕೆ ಆಗ್ತಾ ಇದೆ. ನಾನ್ ದಯಮಾಡಿ ಸರ್ಕಾರಕ್ಕೆ ಪ್ರಾರ್ಥನೆಯನ್ನ ಮಾಡ್ತೇನೆ. ನಿಮ್ಗೆ ಸ್ವಲ್ಪನಾದ್ರೂ ಅನ್ನದಾತರ ಜೀವದ ಮೇಲೆ ಬೆಲೆ ಇದ್ರೆ, ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಏನಾದ್ರೂ ನಿಮ್ಗೆ ಇನ್ನೂ ಉಳಿದಿದ್ರೆ, ಇವತ್ತಿನ ಫಲಿತಾಂಶ ಬೇಡ. ನಾನ್ ನಿಮ್ಗೊಂದ್ ಮಾತು ಹೇಳ್ತೀನಿ, ನಿಮ್ಗೇನಾದ್ರೂ ನೈತಿಕತೆ ಪ್ರಾಮಾಣಿಕತೆ ಅಂತಿದ್ರೆ ನಿಮ್ ಕೈಲಿ ಆಗೋದಿಲ್ಲ, ಬಿಟ್ಬಿಡಿ. ಕೇಂದ್ರ ಸರ್ಕಾರದ ಎನ್ ಡಿ ಆರ್ ಎಫ್ ನ ಬಳಸ್ಕೊಂಡು ಇದಕ್ಕೊಂದು ಶಾಶ್ವತವಾದಂತ ಎನ್ ಡಿ ಆರ್ ಎಫ್ ಅಂದ್ರೆ ಬಹುಶಃ ಇಲ್ಲಿರೋರ್ಗೆ ಅರ್ಥ ಆಗಿದೆ, ಮಾಧ್ಯಮ ಸ್ನೇಹಿತರಿಗೆ ಅರ್ಥ ಆಗಿದೆ. ಏಕೆಂದ್ರೆ ಎಂತದೇ ಪ್ರಕೃತಿ ವಿಕೋಪ, ಎಂತದೇ ದುರಂತ ಸಂಭವ ನಡೆದ್ರು ಕೂಡ ಪಕ್ಕದಲ್ಲಿ ಕೇರಳದಲ್ಲಿ ಈಗ ಒಂದು ಆರು ತಿಂಗಳು ವರ್ಷದಿಂದ ಒಂದು ಫ್ಲಡ್ ನಡೆದಿತ್ತು. ಆಗ್ಲೂ ಕೂಡ ಸೆಂಟ್ರಲ್ ಇಂದ ಫೋರ್ಸ್ ಬಂದಿದ್ರು, N D R F force ಬಂದು ಅವ್ರನ್ನ ಉಳಿಸಿ ಇವತ್ತು ಲಕ್ಷಾಂತರ ಮಂದಿಯನ್ನ ಕಾಪಾಡಿರ್ತಕ್ಕಂಥ ತುರ್ತು ಪರಿಸ್ಥಿತಿಯಲ್ಲಿ ಬಳಸಲಿಕ್ಕೆ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಒಂದು N D R F force ಅನ್ನ ಕಳಿಸಿ ವಿಶೇಷವಾದಂತ ತಾಂತ್ರಿಕತೆಯನ್ನ ಬಳಸಿ ಕಾಡು ಪ್ರಾಣಿಗಳು ಈಚೆ ಬರ್ದಿರೋಂಗೆ ಕಾಡಲ್ಲೇ ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅದು ಬೇಕಾದಂತ ಎಲ್ಲ ವೈಜ್ಞಾನಿಕ ಪದ್ಧತಿಗಳನ್ನ ಬಳಸಿ ಮುಂದಿನ ದಿನಗಳಲ್ಲಿ ಒಂದು ಶಾಶ್ವತ ಪರಿಹಾರಕ್ಕೆ ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸ್ಲಿ. ಪ್ರಧಾನಮಂತ್ರಿನೂ ಕೂಡ ಇದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿ ಈ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರವನ್ನ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ಏನಾದ್ರೂ ಒಂದು ಪ್ರಾಣ ಬಲಿಯಾದ್ರೂ ನೀವು ಕೊಡ್ತಕ್ಕಂತ ಇಪ್ಪತ್ತು ಲಕ್ಷ ಬೇಡ, ಆ ಇಪ್ಪತ್ತು ಲಕ್ಷಕ್ಕೆ ಇಪ್ಪತ್ತು ಲಕ್ಷ ಸೇರಿಸಿ ನಮ್ಮ ರೈತರೇ ಕೊಡ್ತಾರೆ. ಕಡೆ ಪಕ್ಷ ಅರ್ಧ ಕೋಟಿಯನ್ನಾದ್ರೂ ರೈತನ ಬದುಕಿಗೆ, ರೈತರ ಉಳಿದ ಜೀವಕ್ಕೆ, ಜೀವನಕ್ಕೆ ಕೊಡುವಂತ ನಿಟ್ಟಿನಲ್ಲಿ ಎಚ್ಚೆತ್ಕೊಂಡು ಕೂಡಲೇ ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಲಿ. N D R F force ಮುಖಾಂತರ ಈ ಕಾಡು ಪ್ರಾಣಿ ಮಾನವ ಸಂಘರ್ಷಕ್ಕೆ ಒಂದು ಶಾಶ್ವತ ಪರಿಹಾರನ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ತುಂಬು ಸಭೆಯಲ್ಲಿ ನಾನು ಸರ್ಕಾರದ ಗಮನಕ್ಕೆ ತರುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡದಲ್ಲೇ ನನ್ನ ಅನ್ನದಾತರಿಗೆ ಒಂದು ಎಚ್ಚರಿಕೆ, ಜಾಗ್ರತೆ ಕೊಟ್ಟು ಹೋಗ್ತೀನಿ. ದಯಮಾಡಿ ನಿಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಕುಟುಂಬ ಇದೆ, ರಾತ್ರಿ ಪಾಳ್ಯದಲ್ಲಿ ಯಾರು ಕೂಡ ಒಬ್ಬಂಟಿಗರಾಗಿ ಹೋಗಿ ಕೃಷಿ ಕೃತ್ಯ ಕಾಯಕದಲ್ಲಿ ಪಾಲ್ಗೊಳ್ಬೇಡಿ. ಸ್ವಲ್ಪ ಜಾಗೃತಿ ಆಗಿರಿ, ಸ್ವಲ್ಪ ಎಚ್ಚರಿಕೆಯಿಂದಿರಿ. ಏನೇ ಬಂದ್ರು ಗುಂಪು ಗುಂಪಾಗಿ ಓಡಾಡಿ, ಗುಂಪಲ್ಲಿ ಕೃಷಿಯನ್ನ ಮಾಡಿ ನಿಮ್ಮ ಜೀವವನ್ನ ಕಾಪಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯಲ್ಲೂ ಜಾಗೃತೆ ವಹಿಸಿ ಅಂತೇಳಿ ಈ ತುಂಬು ಸಭೆಯಲ್ಲಿ ನಾನು ವಿನಮ್ರತೆಯಿಂದ ಕೇಳ್ಕೊಂತಿದ್ದೀನಿ. ಯಾಕೆಂದ್ರೆ ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಬಹಳ ಅಪರೂಪದ ಜನ್ಮ, ಮಾನವ ಜನ್ಮ. ಒಮ್ಮೆ ಹೋದ್ರೆ ಮತ್ತೆ ಸಿಗಲಾರ್ದಂತ ಜನ್ಮ. ಹಾಗಾಗಿ ತಾವು ನಾಳೆಯಿಂದಲ್ಲ, ಈ ಕ್ಷಣದಿಂದಲೇ ಜಾಗೃತರಾಗಿ ನಿಮ್ಮ ಕೃಷಿ ಕೃತ್ಯ ಕಾಯಕದಲ್ಲಿ ಪಾಲ್ಗೊಳ್ಳಿ. ಎಲ್ಲರಿಗೂ ಆ ತಾಯಿ ಚಿಕ್ಕಮ್ಮ ದೇವಿಯ ರಕ್ಷಣೆ ನಿಮ್ ಮೇಲಿರ್ಲಿ ಅಂತ ಕೇಳ್ತಾ, ಇನ್ ಮುಂದಿನ ದಿನಗಳಲ್ಲಿ ಈ ತಾಲೂಕಲ್ಲಿ ಇನ್ನೂ ಈ ತರ ದುರಂತ ಸಂಭವಿಸೋದು ಬೇಡ ಅಮ್ಮ ಅಂತೇಳಿ ನಾನು ಕೂಡ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಎಲ್ಲರಿಗೂ ಒಳ್ಳೇದ.